Israel ರಕ್ಷಣಾ ಪಡೆ ಇತ್ತೀಚೆಗೆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದೇ ಡಿಸೆಂಬರ್ ಒಂದರಿಂದ ಜಾರಿಗೆ ಬರುವಂತೆ ಇಸ್ರೇಲ್ ಸೇನೆ ತನ್ನ ಲೆಫ್ಟಿನೆಂಟ್ ಕರ್ನಲ್ ಮತ್ತು ಅದಕ್ಕಿಂತ ಮೇಲಿನ ಹುದ್ದೆಯ ಹಿರಿಯ ಅಧಿಕಾರಿಗಳಿಗೆ ಆಂಡ್ರಾಯ್ಡ್ ಫೋನ್ಗಳನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ ಮತ್ತು ಐಫೋನ್ ಬಳಕೆ ಕಡ್ಡಾಯಗೊಳಿಸಿದೆ. ಈ ನಿರ್ಧಾರ ಕೇವಲ ಬ್ರಾಂಡ್ ಬದಲಾವಣೆಯಲ್ಲ, ಬದಲಿಗೆ ಬದಲಾಗ್ತಿರುವ ಹೈಬ್ರಿಡ್ ವಾರ್ಫೇರ್ ಮತ್ತು ಹಾಗಾದ್ರೆ ಜಗತ್ತಿನ ಅತಿದೊಡ್ಡ ಟೆಕ್ ಕಂಪನಿ ಗೂಗಲ್ನ ಆಂಡ್ರಾಯ್ಡ್ ವ್ಯವಸ್ಥೆ ಚೀನಾ ಬಳಕೆಗೆ ನಿಜಕ್ಕೂ ಸುರಕ್ಷಿತವಲ್ವಾ? ಆಪಲ್ನ ಐಫೋನ್ ಅಷ್ಟೊಂದು ಸುರಕ್ಷಿತನಾ? ಸೈಬರ್ ದಾಳಿಗಳ ವಿಷಯದಲ್ಲಿ ಇಸ್ರೇಲ್ ನಂತರದ ಸ್ಥಾನದಲ್ಲಿರುವ ಭಾರತದಂತಹ ದೇಶಗಳು ಇದರಿಂದ ಕಲಿಬೇಕಾದ ಪಾಠಗಳೇನು? ಇಸ್ರೇಲ್ ಸೇನೆ ಆಂಡ್ರಾಯ್ಡ್ ಅನ್ನ ತ್ಯಜಿಸಿ ಐಫೋನ್ ಅನ್ನ ಆಯ್ಕೆ ಮಾಡೋಕೆ ಪ್ರಮುಖ ಕಾರಣ ಆಪರೇಟಿಂಗ್ ಸಿಸ್ಟಮ್ಗಳ ಮೂಲಭೂತ ರಚನೆ. ಸ್ಯಾಮ್ಸಂಗ್, ಶಿಯೋಮಿ, ಓಪೋ ಸೇರಿದಂತೆ ಸಾವಿರಾರು ಕಂಪನಿಗಳು ಆಂಡ್ರಾಯ್ಡ್ ಫೋನ್ಗಳನ್ನು ತಯಾರಿಸುತ್ತೆ. ಪ್ರತಿಯೊಂದು ಕಂಪನಿ ಸಾಫ್ಟ್ವೇರ್ ಮತ್ತು ಭದ್ರತಾ ನವೀಕರಣಗಳನ್ನು ಬಿಡುಗಡೆ ಮಾಡುವ ವೇಗ ಮತ್ತು ವಿಧಾನ ಬೇರೆ ಬೇರೆ ಆಗಿರುತ್ತೆ. ಇದರಿಂದಾಗಿ ಎಲ್ಲ ಫೋನ್ಗಳಿಗೆ ಒಂದೇ ಸಮಯದಲ್ಲಿ ಇತ್ತೀಚಿನ ಭದ್ರತಾ ಪ್ಯಾಚ್ಗಳು ಸಿಗೋದಿಲ್ಲ. ಇದು ಹ್ಯಾಕರ್ಗಳಿಗೆ ದಾರಿ ಮಾಡಿಕೊಡುತ್ತೆ. ಆಂಡ್ರಾಯ್ಡ್ ಬಳಕೆದಾರರು ಪ್ಲೇಸ್ಟೋರ್ ಹೊರತಾಗಿಯೂ ಥರ್ಡ್ ಪಾರ್ಟಿ ವೆಬ್ಸೈಟ್ಗಳಿಂದ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡಬಹುದು. ಹ್ಯಾಕರ್ಗಳು ಇದರ ದುರ್ಲಾಭ ಪಡೆದು ಮಾಲ್ವೇರ್ಗಳನ್ನು ಫೋನ್ಗೆ ಸೇರಿಸ್ತಾರೆ. ಇದಕ್ಕೆ ತದ್ವಿರುದ್ಧವಾಗಿ ಆಪಲ್ ತನ್ನ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಎರಡರ ಮೇಲೂ ಸಂಪೂರ್ಣ ನಿಯಂತ್ರಣ ಹೊಂದಿದೆ. ಅದರ ಸಿಸ್ಟಮ್ ಕ್ಲೋಸ್ಡ್ ಆಗಿದ್ದು ಅನಧಿಕೃತ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡೋಕೆ ಅವಕಾಶ ನೀಡೋದಿಲ್ಲ. ಇದೇ ಕಾರಣಕ್ಕಾಗಿ ಹ್ಯಾಕಿಂಗ್ ಸಾಧ್ಯತೆಗಳು ಐಫೋನ್ನಲ್ಲಿ ಕಡಿಮೆ ಅಂತ ಇಸ್ರೇಲ್ ಸೇನೆ ನಂಬಿದೆ. ಈ ನಿಷೇಧದ ಹಿಂದೆ ಕೇವಲ ತಾಂತ್ರಿಕ ಕಾರಣಗಳಲ್ಲದೆ ರಕ್ತಸಿಕ್ತ ಇತಿಹಾಸವೂ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಹಮಾಸ್ ಮತ್ತು ಹಿಜ್ಬುಲ್ಲಾ ಯೋಧರು Honey trap ತಂತ್ರವನ್ನ ಬಲವಾಗಿ ಬಳಸಿಕೊಂಡಿದ್ದಾರೆ ಎಂಬ ಆರೋಪವಿದೆ. ಇಸ್ರೇಲ್ ಗುಪ್ತಚರ ಇಲಾಖೆ ಇದನ್ನ ಆಪರೇಷನ್ ರೆಡ್ ಹನಿ ಅಂತ ಕರೆದಿದೆ. ಹ್ಯಾಕರ್ಗಳು ವಾಟ್ಸ್ಆಪ್, ಟೆಲಿಗ್ರಾಂಗಳಲ್ಲಿ ನಕಲಿ ಯುವತಿಯರ ಪ್ರೊಫೈಲ್ ಸೃಷ್ಟಿಸಿ ಸುಮಾರು ಹದಿನೆಂಟರಿಂದ ಇಪ್ಪತ್ನಾಲ್ಕು ತಿಂಗಳುಗಳ ಕಾಲ ಅದನ್ನ ನೈಜ ಅನ್ನುವಂತೆ ನಿರ್ವಹಿಸ್ತಾ ಇದ್ರು. ನಂತರ ಸೇನಾ ಅಧಿಕಾರಿಗಳೊಂದಿಗೆ ಸ್ನೇಹ ಬೆಳೆಸಿ ಫೋಟೋ ಅಥವಾ ವಿಡಿಯೋ ಕಳಿಸುವಂತೆ ನಂಬಿಸ್ತಿದ್ರು. ಅಧಿಕಾರಿಗಳು ಫೈಲ್ ತೆರೆದ ತಕ್ಷಣ ಝೀರೋ ಕ್ಲಿಕ್ ಅಥವಾ ಒನ್ ಕ್ಲಿಕ್ ಮಾಲ್ವೇರ್ ಮೂಲಕ ಫೋನ್ ಹ್ಯಾಕ್ ಮಾಡಲಾಗ್ತಿತ್ತು. ಇದರ ಪರಿಣಾಮ ಭಯಾನಕವಾಗಿತ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಒಂದು ಘಟನೆಯಲ್ಲಿ ಕೇವಲ ಲೆಫ್ಟಿನೆಂಟ್ ಕರ್ನಲ್ ತನ್ನ ನಕಲಿ ಗೆಳತಿಗೆ ಕೇವಲ ಹತ್ತೆರಡು ಸೆಕೆಂಡ್ಗಳ ವಿಡಿಯೋ ಕಳಿಸಿದ್ರು. ಆ ವಿಡಿಯೋದ ಲೊಕೇಶನ್ ಡೇಟಾ ಟ್ರ್ಯಾಕ್ ಮಾಡಿದ ಹಿಜ್ಬುಲ್ಲಾ ನಿಖರವಾಗಿ ಅದೇ ಸ್ಥಳದ ಮೇಲೆ ಕ್ಷಿಪಣಿ ದಾಳಿ ನಡೆಸಿತು. ಈ ದಾಳಿಯಲ್ಲಿ ಹದಿನೇಳು ಇಸ್ರೇಲ್ ಸೈನಿಕರು ಸಾವನ್ನಪ್ಪಿದ್ರು. ಹೀಗೆ ಒಂದು ಚಿಕ್ಕ ತಾಂತ್ರಿಕ ನಿರ್ಲಕ್ಷ್ಯ ಜೀವಹಾನಿಗೆ ಕಾರಣ ಆಯಿತು. ಈಗ ಜಾರಿಗೆ ಬಂದಿರುವ ಹೊಸ ನಿಯಮದ ಪ್ರಕಾರ ಇಸ್ರೇಲ್ ಅಧಿಕಾರಿಗಳಿಗೆ ನೀಡಲಾಗುವ ಐಫೋನ್ಗಳಲ್ಲಿ unit eight seven double zero ವಿನ್ಯಾಸಗೊಳಿಸಿದ ವಿಶೇಷ ಎಂ ಡಿ ಎಂ ಪ್ರೊಫೈಲ್ ಇರುತ್ತೆ. ಅದರಲ್ಲಿ ಕೇವಲ ಮೂರು ಆ್ಯಪ್ಗಳಿಗೆ ಮಾತ್ರ ಅನುಮತಿ ಇದೆ. ಅವು ಯಾವ್ಯಾವು ಅಂತಂದ್ರೆ ಸೇನೆಯ ಅಧಿಕೃತ ಆ್ಯಪ್ ಆಗಿರುವ ಬ್ಲೂ ವೈಟ್, ಎನ್ಕ್ರಿಪ್ಷನ್ ಇರುವ ಸುರಕ್ಷಿತ ಮೆಸೇಜಿಂಗ್ ಆ್ಯಪ್ ಆಗಿರುವ ಸಿಗ್ನಲ್, ಸುರಕ್ಷಿತ ಕರೆ ಮತ್ತು ಫೈಲ್ ವರ್ಗಾವಣೆಗಾಗಿ ಇರುವ ಥ್ರೀಮಾ ಆ್ಯಪ್. ಈ ಫೋನ್ಗಳಲ್ಲಿ ಜಿಯೋ ಫೆನ್ಸಿಂಗ್ ತಂತ್ರಜ್ಞಾನ ಅಳವಡಿಸಲಾಗಿದೆ. ಅಂದ್ರೆ ಈ ಫೋನ್ ಸೇನಾ ನೆಲೆಯಿಂದ ಐನೂರು ಮೀಟರ್ಗಿಂತ ದೂರ ಹೋದ್ರೆ ಅದರಲ್ಲಿರುವ ಎಲ್ಲ ಡೇಟಾ ತಾನಾಗಿಯೇ ಡಿಲೀಟ್ ಆಗ್ಬಿಡತ್ತೆ.
ಇಸ್ರೇಲ್ನ ಈ ನಡೆ ಭಾರತಕ್ಕೆ ಅತ್ಯಂತ ಪ್ರಸ್ತುತವಾಗಿದೆ. ಮೈಕ್ರೋಸಾಫ್ಟ್ ವರದಿ ಪ್ರಕಾರ ಅಮೆರಿಕ ಮತ್ತು ಬ್ರಿಟನ್ ನಂತರ ಅತಿ ಹೆಚ್ಚು ಸೈಬರ್ ದಾಳಿಗೆ ಒಳಗಾಗ್ತಿರುವ ದೇಶಗಳಲ್ಲಿ ಇಸ್ರೇಲ್ ಒಂದಾದರೆ, ಭಾರತವು ಪಾಕಿಸ್ತಾನ ಮತ್ತು ಚೀನಾ ಕಡೆಯಿಂದ ನಿರಂತರ ಸೈಬರ್ ಬೆದರಿಕೆಗಳನ್ನು ಎದುರಿಸ್ತಿದೆ. ಪಾಕಿಸ್ತಾನದ ಸೈಬರ್ ಗುಂಪುಗಳು ಭಾರತೀಯ ಮಿಲಿಟರಿ ಎಂಜಿನಿಯರಿಂಗ್ ಸೇವೆಗಳು ಮತ್ತು ರಕ್ಷಣಾ ಸಂಸ್ಥೆಗಳ ವೆಬ್ಸೈಟ್ಗಳನ್ನು ಹ್ಯಾಕ್ ಮಾಡೋಕೆ ನಿರಂತರ ಪ್ರಯತ್ನ ನಡೆಸಿವೆ. ಚೀನಾ ಮೂಲದ ಸ್ಮಾರ್ಟ್ಫೋನ್ಗಳು ಬಳಕೆದಾರರ ಡೇಟಾವನ್ನು ಕದಿಯತ್ತೆ ಅನ್ನೋ ಆತಂಕದಲ್ಲಿ ಭಾರತೀಯ ಸೇನೆ ಈಗಾಗಲೇ ಚೀನಿ ಫೋನ್ಗಳ ಬಳಕೆಯನ್ನು ನಿರ್ಬಂಧಿಸಿದೆ. ಭಾರತ ಪ್ರಾಜೆಕ್ಟ್ ಸಂಭವ್ ಅಡಿಯಲ್ಲಿ ತನ್ನದೇ ಆದ ಸುರಕ್ಷಿತ ಆಪರೇಟಿಂಗ್ ಸಿಸ್ಟಮ್ ಹೊಂದಿರುವ ಫೈವ್ ಜಿ ಫೋನ್ಗಳನ್ನು ಅಭಿವೃದ್ಧಿಪಡಿಸ್ತಾ ಇದೆ. ಇದು Android ಮತ್ತು I O S ಎರಡಕ್ಕಿಂತ ಭಿನ್ನವಾಗಿರಲಿದೆ. ಆದರೆ ಇಸ್ರೇಲ್ನಂತೆ ಭಾರತವೂ ಹಿರಿಯ ಅಧಿಕಾರಿಗಳಿಗೆ ಕಠಿಣವಾದ ಡಿಜಿಟಲ್ ನಿಯಮಾವಳಿಗಳನ್ನು ಜಾರಿಗೊಳಿಸುವ ಅನಿವಾರ್ಯತೆ ಎದುರಾಗಿದೆ. ಅಮೆರಿಕದ ರಕ್ಷಣಾ ಇಲಾಖೆ ಗೂಗಲ್ ಪಿಕ್ಸೆಲ್ ಫೋನ್ಗಳನ್ನು ಅನುಮೋದಿಸಿದ್ದರೂ ಅದು ವಿಶೇಷ ಭದ್ರತಾ ಮಾರ್ಪಾಡುಗಳೊಂದಿಗೆ ಮಾತ್ರ ಅನ್ನೋದನ್ನು ಗಮನಿಸಬೇಕು. ಇಸ್ರೇಲ್ ಸೇನೆಯ ನಿರ್ಧಾರ ಯುದ್ಧದ ಸ್ವರೂಪ ಬದಲಾಗಿರೋದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ. ಇಂದಿನ ಯುದ್ಧಗಳು ಕೇವಲ ಗಡಿರೇಖೆಯಲ್ಲಿ ನಡೀತಾ ಇಲ್ಲ, ಅವು ಸೈನಿಕರ ಮೊಬೈಲ್ ಸ್ಕ್ರೀನ್ಗಳ ಮೇಲೂ ನಡೀತಿವೆ. ಶತ್ರುಗಳು ಗುಂಡು ಹಾರಿಸುವ ಮುನ್ನ ಡೇಟಾ ಕದೀತಿದ್ದಾರೆ. Android ಅಸುರಕ್ಷಿತ ಅಂತ ಸಾರಾಸಗಟಾಗಿ ಹೇಳುವ ಬದಲು ತೆರೆದ ವ್ಯವಸ್ಥೆಗಳು ಯುದ್ಧ ಭೂಮಿಯ ರಹಸ್ಯಗಳಿಗೆ ಸೂಕ್ತವಲ್ಲ ಅಂತ ಅರ್ಥೈಸಿಕೊಳ್ಳಬಹುದು. ಸೈಬರ್ ಸುರಕ್ಷತೆಯಲ್ಲಿ ಸ್ವಲ್ಪ ಎಡವುದ್ರೂ ಅದು ಸೈನಿಕರ ಪ್ರಾಣಕ್ಕೆ ಕುತ್ತು ತರಬಲ್ಲದು ಅನ್ನೋದನ್ನ Israel ಘಟನೆಗಳು ಸಾಬೀತುಪಡಿಸಿವೆ. ಭಾರತ ಸೇರಿದಂತೆ ಜಗತ್ತಿನ ಪ್ರಬಲ ರಾಷ್ಟ್ರಗಳು ಈಗ ತಮ್ಮ ಸೈಬರ್ ನೀತಿಗಳನ್ನು ಮರುಪರಿಶೀಲಿಸಬೇಕಿದೆ. ಯಾಕಂದ್ರೆ ಮುಂದಿನ ಮಹಾಯುದ್ಧದಲ್ಲಿ ಮಾಹಿತಿಯೇ ಅತ್ಯಂತ ದೊಡ್ಡ ಅಸ್ತ್ರವಾಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.